ಫ್ರೆಂಡ್ಸ್, ಈ ಮಾಂಗಲ್ಯ ಸರ ನಿಮಗೆ ಬೇಕಾಗುತ್ತೆ ಅಂದ್ಕೊತೀನಿ. ತುಂಬ ಚೆನ್ನಾಗಿದೆ. ಹೊಸದಾಗಿ ಬಂದಿರುವಂಥ ಡಿಸೈನ್ಸು ತಾಲಿ ಸರ ಸೇರಿಸಿ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಬೇಕು ಅಂದರೆ ಕಮೆಂಟ್ಸ್ ಮಾಡಿ, ಎಷ್ಟು ಗ್ರಾಮಲ್ಲಿದೆ ಅಂತ ನೀವು ಕಮೆಂಟ್ಸ್ ಮಾಡಿ ತಿಳಿಸಿ ಇಷ್ಟ ಆದರೆ. ಫ್ರೆಂಡ್ಸ್, ಎರಡೆಳೆ ಮಾಂಗಲ್ಯ ಸರ ಸೊ ಮಿನಿಮಮ್ ಏನಿಲ್ಲ ಅಂದರೂ ಒಂದು 50 ಗ್ರಾಮ್ಗೆ ರೆಡಿ ಇದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನಾವು ಚಿನ್ನದಲ್ಲಿ ಮಾಡಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ ಇರುತ್ತೆ. ಸೊ ಅವಾಗ ಏನು ಮಾಡಬೇಕು ನಾವು ಅಂದರೆ ಬೆಳ್ಳಿಲಿ ಈ ರೀತಿ ಎರಡೆಳೆ ಮಾಂಗಲ್ಯ ಚೈನ ಮಾಡಿಸ್ಕೊಬೋದು. 1950 ರೂಪಾಯಿಗೆ ರೆಡಿ ಇದೆ. ಎರಡೆಳೆ ಮಾಂಗಲ್ಯ ಸರ ಬೆಳ್ಳಿಲಿ ರೆಡಿ ಇರೋದು. ತುಂಬ ಸಖತ್ತಾಗಿದೆ. ಪ್ರೀಮಿಯಂ ಕ್ವಾಲಿಟಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಬೇಕಾದರೆ ಕಮೆಂಟ್ಸ್ ಮಾಡಿ ತಿಳಿಸಿ, ಎಸ್ ಅಂತ ಹೇಳಿ. ಫ್ರೆಂಡ್ಸ್, ಈ ಮಾಂಗಲ್ಯ ಸರದಲ್ಲಿ ಎರಡೆಳೆ ಮಾಂಗಲ್ಯ ಸರ ಒಂದಿದೆ, ಒಂದೆಳೆ ಮಾಂಗಲ್ಯ ಸರ ಒಂದಿದೆ, ಮತ್ತು ಎರಡೆಳೆ ಮಾಂಗಲ್ಯ ಸರ ಇದ್ದರೆ ತುಂಬ ಲೆಂತಿಯಾಗಿದೆ. ಎಲ್ಲನೂ ಸಹ 1 ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ, ಬೆಳ್ಳಿಲೂ ಸಿಗುತ್ತೆ. ಬೇಕಾದಲ್ಲಿ ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸಿಗ್ತಾ ಇದೆ. ವಿತ್ ತಾಲಿ ಸರ ಸೇರಿಸಿ ಕೊಡ್ತಾ ಇದ್ದೀವಿ. ಎಲ್ಲ ಮಾಂಗಲ್ಯ ಸರಗಳು ಗ್ಯಾರಂಟಿ ಇದ್ದಾವೆ ಮತ್ತು ಬೆಳ್ಳಿಯಲ್ಲೂ ಸಹ ಸಿಗ್ತಾ ಇದ್ದಾವೆ. ಸ್ವಲ್ಪ ನಿಮಗೆ ನಿಮ್ಮ ಒಂದು ಅಂದರೆ ಹಣಕಾಸಿಗೆ ಅನುಗುಣವಾಗಿ ಸಿಗ್ತವೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದ್ದಾವೆ. ಎಷ್ಟು ಚೆನ್ನಾಗಿದ್ದಾವೆ ಅಂತ ಅಂದರೆ ನೀವು ನೋಡ್ಬೋದು. ಎರಡೆಳೆ ಮಾಂಗಲ್ಯ ಚೈನು ಅಷ್ಟು ಅಟ್ರಾಕ್ಟಿವ್ ಆಗಿದ್ದೇವೆ. ಫ್ರೆಂಡ್ಸ್, ಒಂದಾತನೊಂದು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಡಿಸೈನ್ಸ್ ಇಷ್ಟ ಆಗುತ್ತೆ ಸ್ಕ್ರೀನ್ ಮೇಲೆ ಅದನ್ನು ಸೊ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಈ ಮಾಂಗಲ್ಯ ಸರ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಬರೀ 1550 ರೂಪಾಯಿಗೆ ಸಿಗುತ್ತೆ. ತುಂಬ ಚೆನ್ನಾಗಿದೆ. 1 ಗ್ರಾಮ್ ಗೋಲ್ಡಲ್ಲಿ ರೆಡಿ ಇರುವಂಥ ಮಂಗಳಸೂತ್ರ ಇದು. ಇದರಲ್ಲಿ ಏನಪ್ಪ ಅಂದರೆ ಎಕ್ಸ್ಟ್ರಾ ಬ್ಲ್ಯಾಕ್ ಬಾಲ್ಸ್ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಬ್ಲ್ಯಾಕ್ ಮಣಿ ಅಲ್ಲಲ್ಲಿ ಹಾಕಿರೋದ್ರಿಂದ ಸೇಮ್ ಮಾಂಗಲ್ಯ ಸರದ ಥರ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಕೆಲವರು ತುಂಬ ಇಷ್ಟಪಟ್ಟು ಹಾಕಿಸ್ಕೋತಾರೆ. ಡಿಸೈನ್ಸ್ ನೋಡಿ, ಕಟಿಂಗ್ ಡಿಸೈನ್ಸ್ ತುಂಬ ಚೆನ್ನಾಗಿದೆ. ತುಂಬ ಲೆಂತಿಯಾಗಿ ಕೇಳುವಂಥವ್ರಿಗೆ ಇದು ಸರ ಅನುಕೂಲ ಆಗುತ್ತೆ. ತುಂಬ ಸಖತ್ತಾಗಿದೆ. ಕಟಿಂಗ್ ಮಾಂಗಲ್ಯ ಸೂತ್ರ ಅಂತಲೇ ಹೇಳ್ಬೋದು ಇದು. ನಿಮಗೆ ಇಷ್ಟ ಆದರೆ 1550 ರೂಪಾಯಿಗೆ ನಾವು ಕೊಡ್ತೀವಿ. ಬೇಕು ಅಂದರೆ ಕಮೆಂಟ್ಸಲ್ಲಿ ಎಸ್ ಅಂತ ಕಮೆಂಟ್ಸ್ ಮಾಡಿ. ಇಷ್ಟ ಆದರೆ.